ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಪೂರ್ವ ವಲಯ ಸಮಿತಿ ಅಂಬೇಡ್ಕರ್ ನಗರ ವಿಜಯನಪುರ ವತಿಯಿಂದ ಬೆಂಗಳೂರು ಪೂರ್ವ ತಾಲೂಕು ಕೆಆರ್ಪುರ ಹೋಬಳಿ ನಗರೇಶ್ವರ ನಾಗೇನಹಳ್ಳಿ ಗ್ರಾಮದಲ್ಲಿ ಅಭಿವೃದ್ಧಿ ವತಿಯಿಂದ ಮಂಡಳಿ ಕರ್ನಾಟಕ ಕೊಳಗೇರಿ ನಿರ್ಮಿಸಲಾದ ವಾಸದ ಮನೆಗಳಿದ್ದ ಏಕೈಕ ಸಂಪರ್ಕ ರಸ್ತೆಯನ್ನ ಸ್ಥಳೀಯ ಅರಣ್ಯ ಇಲಾಖೆಯವರು ಬಂದ್ ಮಾಡಿ ಗುಂಡಿಗಳನ್ನ ಅಗೆದು ಗಿಡಗಳನ್ನ ನೆಟ್ಟು ಅಲ್ಲಿನ ವಾಸಿಗಳು ಓಡಾಡದಂತೆ ಮಾಡಿದ್ದು, ಈ ವಿಚಾರವಾಗಿ ಅರಣ್ಯ ಇಲಾಖೆಯವರು ಬಂದ್ ಮಾಡಿರುವ ರಸ್ತೆಯನ್ನ ತೆರವು ಮಾಡಿಸಿ ಅಲ್ಲಿನ ಜನರ ಓಡಾಟಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ಬೆಂಗಳೂರು ನಗರ ಜಿಲ್ಲೆ ಬೆಂಗಳೂರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಗರೇಶ್ವರ ನಾಗೇನಹಳ್ಳಿ ಮುಖಂಡರಾದ ಲೋಕೇಶ್ ರವರು, ನಂಜೇಗೌಡರವರು, ವನಿತಾ ಅಧ್ಯಕ್ಷರು ಗೌರಮ್ಮ, ರಾಜ್ಯ ಉಪಾಧ್ಯಕ್ಷರು ಗಾಯತ್ರಿ, ಕಾರ್ಯದರ್ಶಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ನಗರೇಶ್ಪುರ ನಾಗನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ಕೊಳಗೇರಿ ಮಂಡಳಿಯಿಂದ ಸುಮಾರು ಒಂದು ಸಾವಿರ ಚಿಲ್ಲರೆ ಮನೆಗಳನ್ನು ಕಟ್ಟಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹದಿಮೂರರಲ್ಲಿ ಇನ್ನೂರ ಎಂಟು ಮನೆಗಳು ನಿರ್ಮಾಣ ಮಾಡಿದ್ರು. ತದನಂತರ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚಲ್ಲಿ ಸುಮಾರು ಎಂಟುನೂರು ಚಿಲ್ಲರೆ ಮನೆಗಳನ್ನು ಅಲ್ಲಿ ಭೂಮಿ ಪೂಜೆ, ಇದು ಗುದ್ಲಿ ಪೂಜೆ ಮಾಡಿದ್ದಾರೆ. ಹೀಗಾಗಿ ಆ ಮನೆಗಳಿಗೆ ಕಟ್ಟಲಿಕ್ಕೆ ಪಕ್ಕದ ಕೊತ್ತನೂರು ಸರ್ವೆ ನಂಬರ್ ನಲವತ್ತೇಳರಲ್ಲಿ ಮಣ್ಣಿನ ರಸ್ತೆ ಇತ್ತು. ಆ ಮಣ್ಣಿನ ರಸ್ತೆಯಲ್ಲಿ ಫಾರೆಸ್ಟ್ ಜಾಗ ಅಂತೇಳಿ ಈಗ ಆಗಿದೆ. ಆ ಜಾಗದಲ್ಲಿ ಅಲ್ಲಿ ರಸ್ತೆ ಇದ್ದಿದ್ದ ಕಾರಣಕ್ಕೆ ಅಲ್ಲಿ ಹೋಗಿ ಮನೆಗಳನ್ನು ಕಟ್ಟಿ ಅವ್ರಿಗೆ ಹಂಚಿಕೆ ಮಾಡಿ ಕೊಟ್ಟಿದ್ದಾರೆ. ಎಲ್ಲ ಫಲಾನುಭವಿಗಳು ಅಲ್ಲಿ ಇವತ್ತು ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಇವತ್ತು ಫಾರೆಸ್ಟ್ನವರು ಬಂದು ಕಾಂಪೌಂಡ್ ಹಾಕಿ ಸುತ್ತು ಹದಿನೇಳು ಎಕರೆ ಮೂವತ್ತ್ನಾಲ್ಕು ಗುಂಟೆಗೆ ಏನು ಮಣ್ಣಿನ ರಸ್ತೆ ಇತ್ತು, ಮಣ್ಣಿನ ರಸ್ತೆಗೆ ಎಲ್ಲ ಗುಂಡಿಗಳ ತೋಡಿ ಇವತ್ತು ಗಿಡವನ್ನು ನೆಡುವಂಥ ಕೆಲಸವನ್ನು ಸುಮಾರು ನಿನ್ನೆ ದಿವಸ ಸುಮಾರು ಒಂದು ಹದಿನೈದು ಜೆ ಸಿ ಬಿ ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸರ ನಿಯೋಗ ಬಂದು ಅಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಸ್ಮಶಾನ ಎರಡು ಎಕರೆ ಇದೆ, ಸ್ಮಶಾನಕ್ಕೆ ಹೋಗಕ್ಕೆ ದಾರಿ ಇಲ್ಲ. ಮತ್ತು ಏನು ಈ ಫಲಾನುಭವಿಗಳು ಮನೆಗಳ ಸರ್ಕಾರ ಕೊಟ್ಟಿದೆ, ಇವರಿಗೆ ಈ ಬಡವರು, ತೀರಾ ಬಡವರು, ಇವರಿಗೆ ಓಡಾಡಲಿಕ್ಕೆ ದಾರಿ ಇಲ್ಲ, ಇವರೇನಾದರೂ ಕುಡಿಲಿಕ್ಕೆ ನೀರು ತರಕ್ಕೆ ಜಾಗ ಇಲ್ಲ, ಹಾಸ್ಪಿಟ್ಲಿಗೆ ಹೋಗಕ್ಕೆ ಜಾಗ ಇಲ್ಲ, ಮತ್ತು ಶಾಲಾ ಮಕ್ಕಳಿಗೆ ಶಾಲಾ ಬಸ್ ಬರೋಕ್ಕೆ ವ್ಯವಸ್ಥೆ ಇಲ್ಲ. ಮತ್ತು ಸುಮಾರು ಆ ಕಡೆ ಪಕ್ಕದ ಬಡಾವಣೆಯಲ್ಲಿ ಒಂದು ಮುನ್ನೂರೈವತ್ತು ಮನೆಗಳ ನಿರ್ಮಾಣ ಆಗಿದೆ. ಈ ಭಾಗದಲ್ಲಿ ಆರ್ಮಿ ಕಾಲೇಜ್ ಇನ್ಸ್ಟಿಟ್ಯೂಟ್ ಇದೆ. ಇವ್ರು ಯಾರಿಗೂ ರಸ್ತೆ ಇಲ್ದೇ ಅವರು ಓಡಾಡ್ಲಿಕ್ಕೆ ದಾರಿ ಬಿಡ್ದೇ ಕೇಳಿದ್ರೆ ಧಮಕಿ ಹಾಕಿ ಅವರು ನಮಗೆ ಎದುರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋ ಗೊತ್ತಿಲ್ಲದೇ ತೋಚದೇ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಕಮಿಷನರ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ವಿ. ಈಗ ಇವತ್ತು ಕಮಿಷನರ್ನ ಭೇಟಿ ಮಾಡಿ ಅವರಿಗೆಲ್ಲ ಮನವಿಯನ್ನು ಸಲ್ಲಿಸಿದ್ದೀವಿ. ಅವರು ಇದನ್ನು ಬಗೆಹರಿಸ್ಕೊಡ್ತೀವಿ ಅಂತೇಳಿ ಸಂಬಂಧಪಟ್ಟವ್ರನ್ನೆಲ್ಲ ಮಾತನಾಡಿ ಇವತ್ತು ಬಗೆಹರಿಸ್ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾವು ಈ ಹೋರಾಟನ ಮುಂದುವರಿಸ್ತೀವಿ, ಬಗೆಹರಿಸ ಕೊಡೋವರೆಗೂ ಈ ಹೋರಾಟನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಮೂರು ಹದಿಮೂರರಲ್ಲಿ ಇಷ್ಟು ಮನೆಗಳ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸನ್ಮಾನ್ಯ ಬೈರತಿ ಬಸವರಾಜಣ್ಣವರು ಮೊನ್ನೆ ಶಾಸಕರಾಗಿ ಅವರ ಒಂದು ನೇತೃತ್ವದಲ್ಲಿ ಅಷ್ಟು ಮನೆಗಳನ್ನ ಬರಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅಷ್ಟು ಕುಟುಂಬಗಳಿಗೆ ಇವತ್ತು ಅವರ ಒಂದು ನೇತೃತ್ವದಲ್ಲಿ ಇವತ್ತಲ್ಲಿ ವಾಸ ಮಾಡಲಿಕ್ಕೆ ಅವಕಾಶ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಈ ದಿನ ಅವರಿಗೆ ರಸ್ತೆಗಳಿಲ್ದೇ ಇವತ್ತು ಈ ಫಾರೆಸ್ಟ್ನವರು ಮಾಡಿರೋ ಒಂದು ತಂತ್ರಕ್ಕೆ ಇವತ್ತು ಇವರೆಲ್ಲ ಬಲಿ ಆಗಬೇಕಾಗಿದೆ. ಹಾಗಾಗಿ ಇವತ್ತು ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಇವತ್ತು ಕಮಿಷನರ್ನ ಭೇಟಿ ಭೇಟಿ ಮಾಡಲಿಕ್ಕೆ ಬಂದಿದ್ದೀವಿ. ಮತ್ತು ಅವರು ಸಂಬಂಧಪಟ್ಟ ಅವ್ರ ಹತ್ರ ಎಲ್ಲ ಮಾತಾಡಿದ್ದಾರೆ. ಶಾಸಕರು ನಮ್ಮ ನೆಚ್ಚಿನ ನಾಯಕರಾದ ಬೈರತಿ ಬಸವರಾಜಣ್ಣವರು ಅವರ ಹತ್ರ ಮಾತನಾಡಿ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಅವರ ಒಂದು ಆಧಾರದ ಮೇಲೆ ಇವತ್ತು ನಮಗೆ ಇಷ್ಟು ಜನ ಅಲ್ಲಿ ವಾಸ ಮಾಡಲಿಕ್ಕೆ ಒಂದು ಅವಕಾಶ ಒಂದು ಕೊಟ್ಟಿದೆ. ಹಾಗಾಗಿ ಇವತ್ತು ನಮ್ಮ ಕಮಿಷನರ್ ಭೇಟಿ ಮಾಡಿದ್ವಿ. ಅವರು ಈ ಭರವಸೆಯನ್ನು ಈಡೇರಿಸ್ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಈ ಹೋರಾಟನ ನಾವು ಮುಂದುವರಿಸ್ತೀವಿ. ನಗರೇಶ್ವರ ನಾಗೇನಹಳ್ಳಿಯ ಮುಖಂಡರು ನಾನು ಲೋಕೇಶ್ ಅಂತೇಳಿ.
ಇವತ್ತು ಕೊಳಗೇರಿ ಅಭಿವೃದ್ಧಿ ಏನು ಮಂಡಳಿ ಇದೆ, ಅವರಿಗೆ ಆಯುಕ್ತರಿಗೆ ಮನವಿ ಕೊಟ್ಟು ಕೊಟ್ಟಿದ್ದೀವಿ. ಕಾರಣ ಏನಂತಂದರೆ, ಕೆ ಆರ್ ಪುರಂ ಹೋಬಳಿ, ನಗರೇಶ್ವರ ನಾಗನಹಳ್ಳಿ ಮತ್ತು ಕೊತ್ನೂರು ಇವೆರಡು ಗ್ರಾಮಗಳ ಮಧ್ಯದಲ್ಲಿ ಕೊಳಗೇರಿ ನಿವಾಸಿಗಳಿದ್ದಾವೆ. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಜನ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೂರ ಎಂಟು ಮನೆಗಳಿದ್ದಾವೆ ಅಲ್ಲಿ. ಆ ಒಂದು ಜಾಗದಲ್ಲಿ ನಿನ್ನೆ ದಿವಸ ಬೆಳಿಗ್ಗೆ ಬೆಳಿಗ್ಗೆನೆ ಅರಣ್ಯ ಇಲಾಖೆದವರು ನೂರೈವತ್ತು ಜನಕ್ಕೆ ಪೊಲೀಸು ಮತ್ತು ಸಬ್ ಇನ್ಸ್ಪೆಕ್ಟರ್ಗಳು ಮತ್ತು ಫಾರೆಸ್ಟ್ ಪೊಲೀಸ್ನವರು ಸಮ್ಮುಖದಲ್ಲಿ ಏನು ತಾತ್ಕಾಲಿಕ ರಸ್ತೆ ಏನಿತ್ತು, ಅವರು ಓಡಾಡೋದಕ್ಕೆ ರಸ್ತೆ ಏನಿತ್ತು, ಆ ರಸ್ತೆಯನ್ನು ಅಗದು ಅಲ್ಲಿ ಗುಂಡಿಗಳನ್ನ ತೆಗೆದು ಸಸಿಗಳನ್ನ ನೆಟ್ಟಿದ್ದಾರೆ. ಇವರು ಬರಕ ಆಗದಂತಹ ಒಂದು ಏನು ಒಂದು ರಸ್ತೆ ಇತ್ತು, ಅದನ್ನ ನಿರ್ಬಂಧ ಮಾಡಿದ್ದಾರೆ. ಅದರಲ್ಲಿ ಇದ್ದಿದ್ದಂಥ ರಸ್ತೆನ ಇವತ್ತು ಒಂದು ಮುಚ್ಚಿದ್ದಾರೆ. ಕಾರಣ ಅಂತ ಕೇಳಿದ್ರೆ ಇದು ಫಾರೆಸ್ಟ್ಗಾಗಿದೆ, ನೀವು ಎಲ್ಲಿ ಬೇಕಾದ್ರೂ ನಡ್ಕೊಳ್ಳಿ, ನಾವು ಮಾತ್ರ ಇಲ್ಲಿ ರಸ್ತೆ ಬಿಡೋದಿಲ್ಲ ಅಂತೇಳಿ ಅರಣ್ಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಿನ್ನೆ ದಿವಸ ಇಲ್ಲಿನ ಸ್ಥಳೀಕರು ಯಾರಿದ್ದಾರೆ, ಪಾಪ ಹೆಣ್ಮಕ್ಳು, ಮಕ್ಕಳು, ವಿದ್ಯಾ ಏನು ಶಾಲಾ ಮಕ್ಕಳೆಲ್ಲ ನೆನ್ನೆ ಕೂತಲ್ಲಿ ಪ್ರತಿಭಟನೆ ಮಾಡ್ತೀವಿ, ಇವತ್ತು ನಾವು ಬಿಡೋದಿಲ್ಲ ಅಂತ ಹೇಳಿದ್ದಕ್ಕೆ ತಾತ್ಕಾಲಿಕವಾಗಿ ಒಂದು ಗುಂಡಿನ ಮುಚ್ಚಿ ಏನಲ್ಲಿ ರಸ್ತೆನ ನಾವು ಓಡಾಡೋಕ್ಕೆ ಬಿಡ್ತೀವಿ ಹೊರತು ಬೇರೆ ಯಾವ್ದಕ್ಕೂ ಬಿಡೋದಿಲ್ಲ ಅಂತೇಳಿ ಅಲ್ಲಿ ಫಾರೆಸ್ಟ್ ಅಧಿಕಾರಿಗಳು ಇರ್ತಾರೆ. ಅಲ್ಲಿ ಆಂಬುಲೆನ್ಸ್ ಆಗಲಿ, ಮತ್ತೆ ಆಟೋಗಳಾಗಲಿ, ಮತ್ತೆ ಇನ್ನು ಶಾಲಾ ಮಕ್ಕಳು ಓಡಾಡೋದಕ್ಕಾಗಲಿ ಯಾವುದೇ ರೀತಿಯಲ್ಲಿ ವ್ಯವಸ್ಥೆ ಇಲ್ಲ. ಈ ಮ ಏನು ಕೊಳ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಏನು ಆಯುಕ್ತರಿಗೆ ನಾವು ಮನವಿ ಕೊಟ್ಟಿದ್ದೀವಿ, ಇಲ್ಲಿ ವಿನಂತಿ ಮಾಡಿದ್ದೀವಿ, ದಯವಿಟ್ಟು ನೀವು ಸ್ಥಳ ಪರಿಶೀಲನೆ ಮಾಡಬೇಕು, ಏನು ಅಲ್ಲಿ ಹೋಗೋದಕ್ಕೆ ಬರೋದಕ್ಕೆ ವ್ಯವಸ್ಥೆ ಆಗಬೇಕು. ಕುಡಿಯೋ ನೀರು ಇಪ್ಪತ್ತು ದಿವಸ ಆಗಿದೆ ಅಲ್ಲಿ ಬಂದಲ್ಲಿ, ಆ ಕುಡಿಯೋ ನೀರು ನೀರನ್ನ ಕೊಳವೆ ಬಾವಿನ ರಿಪೇರಿ ಮಾಡಬೇಕು ಅಂತೇಳಿ ಒಂದು ಮನವಿ ಕೊಟ್ಟಿದ್ದೀವಿ. ಹಕ್ಕುಪತ್ರಗಳು ಕೆಲವರಿಗೆ ಕೊಟ್ಟಿಲ್ಲ, ಹಕ್ಕುಪತ್ರಗಳು ಏನು ಸರ್ವರ್ ಡೌನ್ ಆಗಿದೆ, ಆ ಇಲ್ಲ ಸಲ್ಲದ ಒಂದು ನೆಪ ಹೇಳಿ ಅವ್ರನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಈ ವ್ಯವಸ್ಥೆನೂ ಅಲ್ಲಿ ಆಗ್ತಾ ಇದ್ದಾವೆ. ಇದು ಕೂಡಲೇ ಅವರು ಹಕ್ಕುಪತ್ರಗಳನ್ನು ವಿತರಣೆ ಮಾಡಬೇಕಾಗುತ್ತೆ, ನೀರಿನ ವ್ಯವಸ್ಥೆ ಮಾಡಬೇಕಾಗುತ್ತೆ, ಹೋಗೋ ರಸ್ತೆಯನ್ನು ಅವ್ರಿಗೆ ನಿರ್ಮಾಣ ಮಾಡ್ಕೊಳ್ಬೇಕಾಗುತ್ತೆ. ಪಕ್ಕದಲ್ಲಿ ವಿವೇಕಾನಂದ ಬಡಾವಣೆ ಅಂತ ಇದೆ, ಸುಮಾರು ಮುನ್ನೂರೈವತ್ತಕ್ಕೂ ಜ ನ- ಮನೆಗಳಿದ್ದಾವೆ, ಅವ್ರಿಗೂ ಸಹ ರಸ್ತೆ ಇಲ್ಲ, ಆ ಪರಿಸ್ಥಿತಿ ಆಗಿದೆ. ಅದು ಹೊಂದ್ಕೊಂಡಾಗ ಒಂದು ಸ್ಮಶಾನ, ಸರ್ಕಾರ ಸ್ಮಶಾನ ಇದೆ, ಸರ್ಕಾರ ಸ್ಮಶಾನಕ್ಕೂ ರಸ್ತೆ ಇಲ್ಲ. ಈ ಪರಿಸ್ಥಿತಿನಲ್ಲಿ ಇವತ್ತು ಅಲ್ಲಿನ ಜನ ಬದುಕ್ತಾ ಇದ್ದಾರೆ. ಕೂಡಲೇ ಸರ್ಕಾರ ಇವತ್ತು ಏನು ಅಲ್ಲಿ ಸ್ಥಳ ಪರಿಶೀಲನೆ ಮಾಡಬೇಕು. ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳಾಗ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಾಗ್ಬೋದು, ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧಿಕಾರಿಗಳಾಗ್ಬೋದು, ಸ್ಥಳ ಪರಿಶೀಲನೆ ಮಾಡಬೇಕು, ರಸ್ತೆ ವ್ಯವಸ್ಥೆ ಮಾಡಬೇಕು, ಎಲ್ಲ ಮೂಲಭೂತವಾದ ಸೌಲಭ್ಯಗಳು ಅಲ್ಲಿ ಕಲ್ಪಿಸ್ಬೇಕು ಅಂತೇಳಿ ವಿನಂತಿ ಮಾಡ್ತೀವಿ. ಮಾನವಕ ಆ, ಏನು ಹಕ್ಕುಗಳಲ್ಲಿ ನಿರಂತರವಾಗಿ ಅಲ್ಲಿ ಉಲ್ಲಂಘನೆ ಆಗ್ತಾ ಇದ್ದಾವೆ. ದಯವಿಟ್ಟು ಈ ವ್ಯವಸ್ಥೆನ ಸರ್ಕಾರದ ಕಣ್ತೆರೆದು ಬಂದು ಸ್ಥಳ ಪರಿಶೀಲನೆ ಮಾಡಿ ಒದಗಿಸ್ಕೊಡ್ಬೇಕಂತೇಳಿ ನನ್ನನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಆ, ಕಾರ್ಯಕರ್ತರು ಮತ್ತು ಮೆಂಬರ್ ಆಗಿದ್ದೀನಿ. ಮತ್ತು last time M L A candidate K R Puram communist party, Nanjegowda ಅಂತೇಳಿ ನಮ್ಮ ಹೆಸರು.